ಮಾನವ ಗುಂಪಾಗಿ ವಾಸಿಸುವುದರ ಹಿಡ್ಕೊಂಡು ಇಲ್ಲಿಯವರೆಗೂ ನಮ್ಮ ಜೊತೆಯಾಗಿಯೇ ಆ ಎತ್ತುಗಳು ಬಂದವು. ಅವು ಇಲ್ಲಿಂದ ನಿರಂತರವಾಗಿ ನಮ್ಮ ಜೊತೆ ಜೊತೆಯಲ್ಲೇ ಸಾಗಿ ಬಂದವು. ಅದಕ್ಕೆ ನಾನು ಆ ತ್ರಿಪದಿಗಳಲ್ಲಿ ಈ ಎತ್ತುಗಳ ಒಂದು ಪ್ರತಿ ಪ್ರಭುತ್ವವನ್ನು ಹೇಳ್ತಾ ಇದ್ದೆ. ಗೆಳೆತನ ಬೆಳೆಸೀನಿ ಎಳೆತನದಿಂದಲೇ ಇಳೆಯ ಜನರಿಗೆ ಎತ್ತುಗಳು, ಇಳೆಯ ಜನರಿಗೆ ಎತ್ತುಗಳು ಜೋಡಾಗಿ ಕಳೆಯ ತಂದೀನಿ ಕಲ್ಯಾಣಿ. ಪ್ರಕೃತಿಯ ಮುಂದೆ ನೀ ವಿಕೃತಿಯ ಮೆರಿಬೇಡ, ಸಂಸ್ಕೃತಿಯ ಬಿಟ್ಟು ನಡಿಬೇಡ, ಸಂಸ್ಕೃತಿಯ ಬಿಟ್ಟು ನಡಿಬೇಡ, ಕೃಷಿಕನೇ ಆಕೃತಿ ಕೆಡುವುದು ಕಲ್ಯಾಣಿ. ಸಗಣಿಯ ನೆರವಿಂದ ಅಗಣಿತ ಫಲ ಉಂಟು, ಹೆಗಲು ಕೊಟ್ಟು ದುಡಿಯುವ ಹಿತ ಉಂಟು, ಹೆಗಲು ಕೊಟ್ಟು ದುಡಿದ ಹಿತ ಉಂಟು, ಜೋಡೆತ್ತು ಮಗ್ಗುಲದಲ್ಲಿರಲು ಕಲ್ಯಾಣಿ. ಎತ್ತುಗಳ ಬಳಸಿ ನೀ ಬಿತ್ತುವುದು ಯೋಗ್ಯವು, ಸುತ್ತ ಸಿರಿಧಾನ್ಯ ತುಳುಕೋದು, ಸುತ್ತ ಸಿರಿಧಾನ್ಯ ತುಳುಕುವುದು, ರೈತನ ಎತ್ತಿ ಹಿಡಿಯೋದು ಕಲ್ಯಾಣಿ. ಜೋಡೆತ್ತು ಮನೆಯಲ್ಲಿ ಹೆಡೆಯೆತ್ತಿ ಆಡಲು ದುಡಿತದಿ ದಣಿವು ದೂರಾಗಿ, ದುಡಿತದಿ ದಣಿವು ದೂರಾಗಿ, ಎತ್ತುಗಳು ಕಡೆತನಕ ಜೋಡು ಕಲ್ಯಾಣಿ. ಹಿಂದಿನ ಕಾಲದಿ ಹೊಂದಿ ಬಾಳಿದ ಎತ್ತು ಇಂದ್ಯಾಕ ನಮ್ಮ ಮರತಿಯೋ, ಇಂದ್ಯಾಕ ನಮ್ಮ ಮರತಿಯೋ ನನ್ನೊಡೆಯ ಮುಂದುವರಿಸಯ್ಯ ಕಲ್ಯಾಣಿ. ಧನ್ಯವಾದಗಳು ಸರ್.